ಅನುರಾಗ ಏನಾಯ್ತು ಮನಸ್ಸೇಕೆ ಕಲ್ಲಾಯ್ತು, ಕಿವಿಯಲ್ಲಿ ಬಂದ್ಬಿಟ್ರು ಅವಳೆಲ್ಲಿ ಓ ಇಲ್ಲಿ ಬಂದು ಆಡ್ತಾ ಇದ್ದಾರೆ. ನಾನು ಹಿಂಗೆ ನೋಡಿದ ತಕ್ಷಣ ಚೆನ್ನಾಗಿ ಆಡ್ತೀನಮ್ಮ, ಅಯ್ಯೋ ಸರ್ ತುಂಬ ಚೆನ್ನಾಗಿ ಆಡ್ತೀರ ಸರ್. ತುಂಬ ಇನ್ವಾಲ್ವ್ ಆಗಿ ಅವ್ರಿಗೆ ತುಂಬ ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು.
ಹ್ಮ್
ಬಂದ್ಬಿಟ್ಟು ಸಾಧುಣ್ಣನ ತಬ್ಕೊಂಬಿಟ್ಟು ಹೇಳಿದ್ರು, ಏನಪ್ಪ ಕಂಪೋಸ್ ಮಾಡಿದ್ಯಾ?
ಹ್ಮ್
ಕಂಪೋಸಿಂಗ್ ಅಂದರೆ ಎಲ್ಲಿರಬೇಕು ಅಂದರೆ ಹೃದಯದ ಒಳಗಿರ್ ಹೋಗ್ಬೇಕದು. ಫೋನ್ ತಗೊಳ್ಳೋದು, ಫೋನ್ ಮಾಡೋದು ಎಲ್ರಿಗೂ, ಸರ್ ಫ್ರೀ ಇದ್ದೆ ಸರ್ ನಾನು, ಈ ಈ ಕೆಲಸ ಮುಗಿಸ್ಬಿಡೋಣವಾ, ಅದೇನೋ ಕೇಳಿದ್ರಲ್ಲ ಹಾಡಬೇಕು ಅಂತ ಅದನ್ನು ಮುಗಿಸ್ಬಿಡೋಣವಾ, ಇದು ಕಂಪೋಸಿಂಗ್ ಮುಗಿಸ್ಬಿಡೋಣವಾ, ಈ ಥರ ಅವ್ರ ಜೊತೆ ಇದ್ದಾಗಲ್ಲ ನಾನು ನೋಡಿರೋದಿದೆ.
ಹ್ಮ್
ಅವ್ರ ಜೊತೆ ಸುಮ್ಮನೆ ಇರಲ್ಲ ಅವರು. ಅವ್ರಿಗೇನಂದರೆ ನಾನು ಇರೋವರೆಗೂ ದುಡಿಬೇಕು. ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳೆಲ್ಲ ಸುಳ್ಳುಗಳೆಲ್ಲ ನಿಜವಲ್ಲ.
ಮೇಡಮ್, ಈಗ ಸಿಂಪಲ್ ಗೇಮು.
ಹಾಂ
ಒಂದೊಂದು ಹೀರೋ ಹೆಸರು ಹೇಳ್ತೀನಿ.
ಹಾಂ
ಅವ್ರ ಅವ್ರ ಹೆಸರು ಕೇಳಿದ ತಕ್ಷಣ ನಿಮ್ಮ ತಲೆಗೆ ಯಾವ ಸಾಂಗ್ ಬರುತ್ತೆ ಟಕ್ ಅಂತ ಒಂದು ಎರಡು ಸಾಲು, ಇಡೀ ಸಾಂಗ್ ಎಲ್ಲ ಬೇಡ, ಎರಡು ಸಾಲು.
ಹಾಂ ಆ ಥರ. ಓಕೆ ಓಕೆ.
ಓಕೆ, ಮೊದಲನೇದಾಗಿ Dr Rajkumar ಸರ್.
ಅವ್ರದ್ದಂದರೆ ಅನುರಾಗ.
ಹ್ಮ್
ಅನುರಾಗ ಏನಾಯ್ತು ಮನಸ್ಸೇಕೆ ಕಲ್ಲಾಯ್ತು, ನಿನ್ನ ಸವಿ ಮಾತು ಕಹಿಯೇ ಕಾಯ್ತು, ನಿನ್ನೊಲವೆಲ್ಲ ಹಿಂದೇನಾಯ್ತು, ಅನುರಾಗ ಏನಾಯ್ತು ಮನಸ್ಸೇಕೆ ಕಲ್ಲಾಯ್ತು. ಇದಿಷ್ಟ ನನಗೆ.
ಬ್ಯೂಟಿಫುಲ್. ಇದ್ರ ಜೊತೆಗೆ ಅವರ ಹೆಸರು ಕೇಳಿದ ತಕ್ಷಣ ಅವ್ರ ಬಗ್ಗೆ ನೆನಪಾಗುವಂಥ ಒಂದು ಇನ್ಸಿಡೆಂಟ್.
ಅಯ್ಯ, ಅವರು ನಮ್ಮಣ್ಣ ಅವ್ರಿಗೆ ತುಂಬ ಮ್ಯೂಸಿಕ್ ಮಾಡಿದ್ದಾರೆ.
ಹ್ಮ್
ನಮ್ಮ ಒಂದು ಇನ್ಸಿಡೆಂಟ್ ಏನಂದರೆ, ಸಂಸಮ್ ಅಂತ ನಮ್ಮದು ಕಲಾವಿದರಿಗೆ ಅಂತ ಆ್ಯಕ್ಚುಲಿ ಯೂನಿಯನ್ನೇ ಇಲ್ಲ ಮೇಡಮ್.
ಹ್ಮ್
ಆವಾಗ ಹಂಸಲೇಖ ಸರು ಸಂಸಮ್ ಅಂತ ಒಂದು ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಅದು ಹಂಗೆ ಸತ್ತೋಯ್ತು, ಏನಕ್ಕಂತ ಇದುವರೆಗೂ ನಮಗೆ ಗೊತ್ತಿಲ್ಲ. ಅದಕ್ಕೆ ಅಂತ ನಿಂತ್ಕೊಳ್ಳೋಕ್ಕೆ ಅಂತ ಏನೂ ಇಲ್ಲ. ಈಗ ಒಂದು ಲೈಟಾಗಿ ಕೆ ಎಫ್ ಎಮ್ ಎ ಅಂತ ಒಂದು ಮಾಡಿದ್ದಾರೆ ಎಲ್ಲರೂ ಸೇರಿಕೊಂಡು. ಅವಾಗ ಸಂಸಮ್ ಅಂತ ಹಂಸಲೇಖ ಅವ್ರು ಮಾಡಿದ್ರು. ಅವಾಗ ಚೀಫ್ ಗೆಸ್ಟು ಹಂಸಲೇಖ ಸರೇ ಬಂದು ಅದನ್ನೆಲ್ಲ ಓಪನ್ ಮಾಡಿದಾಗ ಆ ಟೈಮಲ್ಲಿ ಉಷ್ ಫಿಲಮ್ಮು ರಿಲೀಸ್ ಆಗಿತ್ತು.
ಹ್ಮ್
ಅವನಲ್ಲಿ ಅದು ಅವ್ರಿಗೆ ಅದು ತುಂಬ ಇಷ್ಟ ಆಗ್ಬಿಟ್ಟಿದೆ.
ಹ್ಮ್
ಎಲ್ಲೋದ್ರು ಅಂದರೆ ಕಿವಿಯಲ್ಲಿ ಬಂದ್ಬಿಟ್ರು ಅವಳೆಲ್ಲಿ ಓ ಇಲ್ಲಿ ಬಂದು ಆಡ್ತಾ ಇದ್ದಾರೆ. ನಾನು ಹಿಂಗೆ ನೋಡಿದ ತಕ್ಷಣ ಚೆನ್ನಾಗಿ ಆಡ್ತೀನಮ್ಮ, ಅಯ್ಯೋ ಸರ್ ತುಂಬ ಚೆನ್ನಾಗಿ ಆಡ್ತೀರ ಸರ್. ಎಲ್ಲಿ ಹೋದರೂ ಆ ಹಾಡೇ ಅವರು ತುಂಬ ಇಷ್ಟ ಅಂತೆ ಅವ್ರಿಗೆ ಹಾಡು, ಆ ಸಾಂಗು ಅದನ್ನು ಹಾಡ್ತಿದ್ದಿದ್ದು ಅದೊಂದು ನೆನಪಿದೆ ನನಗೆ.
ಓಕೆ ಓಕೆ
ಆಮೇಲೆ ಕಾವ್ಯ ಫಿಲಮು ರೀ ರೆಕಾರ್ಡಿಂಗ್ ಕೂತಿದ್ವಿ ನಾವು, ಸಾಧುಣ್ಣನೇ ಅಲ್ವಾ ಮಾಡಿದ್ದು.
ಹ್ಮ್
ಅದರಲ್ಲಿ Dr Rajkumar ಹಾಡಿದ್ದಾರೆ ಒಂದು ಮಾತನಾಡದೆ ಅಂತ ಒಂದು ಸಾಂಗು.
ಹ್ಮ್ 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 ಹ್ಮ್
ಹಾಂ, ಒಂದು ಮಾತನಾಡದೆ ಮೌನ ಪ್ರೀತಿ ಮಾಡಿದೆ, ಇಂದು ಮಾತನಾಡಿದೆ ಪ್ರೀತಿ ಮೌನವಾಗಿದೆ, ನೀನೇ ಜೀವ ಜೀವನ, ನೀನೇ ಜೀವ ಕಾರಣ, ದೂರ ಹೋದೆಯಲ್ಲಿಗೆ. ಆ ಥರ ಒಂದು ಸಾಂಗು.
ಹ್ಮ್ ಹ್ಮ್
ಅದರಲ್ಲಿ ತುಂಬ ಚೆನ್ನಾಗಿ ಆಡಿದ ಮೇಲೆ ಅವ್ರೇನು ಮಾಡಿದರು, ತುಂಬ ಇನ್ವಾಲ್ವ್ ಆಗಿ ಅವ್ರಿಗೆ ತುಂಬ ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು.
ಹ್ಮ್
ಬಂದ್ಬಿಟ್ಟು ಸಾಧುಣ್ಣನ ತಬ್ಕೊಂಬಿಟ್ಟು ಹೇಳಿದ್ರು, ಏನಪ್ಪ ಕಂಪೋಸ್ ಮಾಡಿದ್ಯಾ?
ಹ್ಮ್
ಕಂಪೋಸಿಂಗ್ ಅಂದರೆ ಎಲ್ಲಿರಬೇಕು ಅಂದರೆ ಹೃದಯದ ಒಳಗಿರ್ ಹೋಗ್ಬೇಕದು
ನಿಜ ಹ್ಮ್
ಅಲ್ವಾ? ನಮ್ಮ ತಂದೆ ಯಾವಾಗಲೂ ವೈಲನಲ್ಲಿ ಒಂದು ಹಾಡು ನುಡಿಸ್ತಾರೆ, ಯಾವುದು ಗೊತ್ತಾ ಅದು? ಅದು ಯಾವಾಗಲೂ ನಮ್ಮಮ್ಮ, ಅಯ್ಯೋ ರಾಜ್ಕುಮಾರ್ದು ಎಷ್ಟು ಹಾಡಿದೆ, ಅದು ಬ ಬಿಟ್ಬಿಟ್ಟು ನೀನು ಬರೀ ಶೋಕದ ಹಾಡೇ ಯಾಕೆ ನೀನು ನುಡಿಸೋದು ಅಂತ ನಮ್ಮಮ್ಮ ಯಾವಾಗಲೂ ಬೈಯೋರು ನಮ್ಮಪ್ಪನ.
ಹ್ಮ್ ಹ್ಮ್
ನಮ್ಮಪ್ಪನಿಗೆ ಯಾವಾಗಲೂ ವೈಲನ್ ತಗೊಂಡ್ರೆ ಅದೇ ಹಾಡೇ ನುಡಿಸೋದು, ಅದನ್ನ ನುಡಿಸ್ಬಿಟ್ಟೆ ಅವರು ಬೇರೆ ಹಾಡು ಹಾಡ್ತಾಯಿದ್ರು.
ಓಕೆ,
ಸೊ ಅವರು ಹೇಳೋ ಮಾತು ಏನಂತಂದರೆ, ಈಗ ಒಬ್ಬ ಒಬ್ಬ ಇವನು ಒಂದು ಕೂತ್ಕೊಂಡ್ರೆ ಆ ಮನಸ್ಸಿಂದ ಒಂದು ಹಾಡು ಸ್ಟಾರ್ಟ್ ಆಗಬೇಕು.
ಹಾ ನಿಜ.
ಸುತ್ತೇರಿಕೆ ಇರಿ, ನನಗೆ ಜ್ಞಾಪಕ ಬರಲೇಬೇಕದು, ನಾನು ಹೇಳ್ತೀನಿ ನಿಮಗೆ.
ನೆನ್ಪು ಮಾಡ್ಕೊಳ್ಳಿ.
ಹಾಂ,
ನೆಕ್ಸ್ಟ್ ಹೀರೋ is
Upendra ಅವರು ಅಂದರೆ ಅದೇ ಏನಿಲ್ಲ, ನನ್ನನ್ನು ವೈರಲ್ ಮಾಡಿ ಏನೂ ಹಿಂದೆ ಮುಂದೆ ಹೆಸರು ಏನು ಇಲ್ಲದೇನೆ ನನ್ನನ್ನು ಒಂದು ಗಾಯಕಿಯಾಗಿ ಅಂದರೆ ಈಗ ವೈರಲ್ ಮಾಡಿದಂಥ ಆ ಸಾಂಗ್ ಅದು. ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳೆಲ್ಲ ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ, ಏನಿಲ್ಲ ಏನಿಲ್ಲ ಏನೇನಿಲ್ಲ.
ಎಲ್ಲ ಇದೆ. Beautiful. Next Sadhu sir.
Sadhu ಅಣ್ಣ ಅಂತ ಬಂದರೆ ತುಂಬ ಹಾಡುಗಳು ಸಾಧು ಅಣ್ಣಂದು ತುಂಬ ಇಷ್ಟ ನನಗೆ. ಅದರಲ್ಲಿ ಎಲ್ಲರಿಗೂ ಇಷ್ಟ ಅಂದರೆ ನೀನೊಂದು ಮುಗಿಯದ ಮೌನ ತುಂಬ ಇಷ್ಟ.
ನಿಮ್ ಕಾಲರ್ ಟ್ಯೂನು ಅದೇ.
ಹೌದೌದು, ನಂದು ಪರ್ಮನೆಂಟ್ ಅದು. ಅದು ಬಿಟ್ಟರೆ ಎಲ್ಲರಿಗೂ ತುಂಬ ಇಷ್ಟ ಅಂತ ಹೇಳಿದರೆ ಇದು ಹೂವೇ ಹೂವೇ ಇಷ್ಟ, ಆಮೇಲೆ ಮಧುವನ್ನ ಕರೆದರೆ ಇಷ್ಟ.
ಹ್ಮ್ ಹ್ಮ್
ಬಟ್ ನನಗೊಂದು ಹಾಡಿದೆ, ಅದು ತುಂಬ ಇಷ್ಟ ನನಗೆ, ದೂರ ಸ್ವಲ್ಪ ದೂರ ಅಂತ.
ಹಾ
ದೂರ ಸ್ವಲ್ಪ ದೂರ ಬಂದು ನೋಡು ಒಂದು ಗಳಿಗೆ, ಮಿಂಚು ಸ್ವಲ್ಪ ನಿಂತು ಬಂದು ನೋಡು ನನ್ನ ಕಡೆಗೆ ಅಂತ ತುಂಬ ಒಳ್ಳೆ ಹಾಡಿದೆ. ಅದು ನನಗೆ ತುಂಬ ಇಷ್ಟ, ಅದು ಇಷ್ಟ.
ಬ್ಯೂಟಿಫುಲ್. ಓಕೆ.
ಆಮೇಲೆ ಇದು ಇಷ್ಟ, ಕಣ್ಣೀರಿದು ಇಷ್ಟ.
ಹ್ಮ್ ಅಣ್ಣ.
ಕಣ್ಣೀರಿದು ರಕ್ತ ಕಣ್ಣೀರಿದು, ಅದು ಟ್ಯೂನು ನನಗೆ ತುಂಬ ಇಷ್ಟ.
ಹ್ಮ್ ಚೆನ್ನಾಗಿದೆ.
ಹ್ಞೂ, thank you.
And ಸಾಧು ಸರ್ ಅಂದ ತಕ್ಷಣ ಏನ್ ನೆನಪಾಗತ್ತೆ? ಏನ್ ತುಂಬಾ ಆ, ಇಷ್ಟ ನಿಮಗೆ ಅವರಲ್ಲಿ?
ಹಾಂ, ನನಗೆ ಸಾಧು ಅಣ್ಣ ಅಂತ ಹೇಳಿದ್ರೆ ಮೇಡಮ್ ತುಂಬ ಇಷ್ಟ ಅಂತ ಹೇಳಿದ್ರೆ ಅವರು ತುಂಬ ಸ್ಟ್ರಗಲ್ ಪರ್ಸನ್ ಮೇಡಮ್. ಅವರು ಅವ್ರ ಕೆಲಸಕ್ಕೆ ಹೆದರೋದೇ ಇಲ್ಲ.
ಹ್ಮ್
ನಿನ್ನೆ ಇಷ್ಟೊತ್ತು ನಾನು ಎದ್ದಿದ್ದೆ, ಇವತ್ತು ನಾನು ಮಲ್ಕೊಬೇಕು, ಆ ಥರ ಇಲ್ಲ. ಅವ್ರು ಮಲ್ಕೊಳ್ಬೇಕಂದ್ರೇ ಬೇಜಾರು ಮಾಡ್ಕೊಂಬಿಡ್ತಾರೆ.
ಓಕೆ.
ರೆಸ್ಟ್ ಅಂತ ಹೇಳಿದ್ರೇ ಫೋನ್ ತಗೊಳ್ಳೋದು, ಫೋನ್ ಮಾಡೋದು ಎಲ್ರಿಗೂ. ಸರ್ ಫ್ರೀ ಇದ್ದೆ ಸರ್ ನಾನು, ಈ ಈ ಕೆಲಸ ಮುಗಿಸ್ಬಿಡೋಣವಾ, ಅದೇನೋ ಕೇಳಿದ್ರಲ್ಲ ಹಾಡಬೇಕು ಅಂತ ಅದನ್ನು ಮುಗಿಸ್ಬಿಡೋಣವಾ, ಇದು ಕಂಪೋಸಿಂಗ್ ಮುಗಿಸ್ಬಿಡೋಣವಾ, ಈ ಥರ ಅವ್ರ ಜೊತೆ ಇದ್ದಾಗಲ್ಲ ನಾನು ನೋಡಿರೋದಿದೆ ಅವ್ರ ಜೊತೆ.
ಹ್ಮ್ ಹ್ಮ್
ಸುಮ್ಮನೆ ಇರಲ್ಲ ಅವರು. ಅವ್ರಿಗೇನಂದರೆ ನಾನು ಇರೋವರೆಗೂ ದುಡಿಬೇಕು, ಫುಲ್ ಪ್ರಪಂಚ ನೋಡಬೇಕು, ನನ್ನ ದುಡಿಮೆಯಲ್ಲಿ ನಾನು ಬಾಳಬೇಕು, ಬದುಕಬೇಕು, ಯಾರ ಹತ್ರನೂ ಡಿಪೆಂಡ್ ಆಗಬಾರ್ದು ಅನ್ನೋದನ್ನು ನಾನು ಫಸ್ಟ್ ಕಲ್ತಿದ್ದೆ ನಮ್ಮ ಅಣ್ಣನ ಹತ್ರ.
ಹ್ಮ್
ಯಾಕೆಂದರೆ ನಮ್ಮ ಅಪ್ಪ ಅಮ್ಮ ಯಾವ ಆಸ್ತಿ ಮಾಡಿಲ್ಲ. ಒಂದು ಜೋಕ್ ನಡೀತು ಅಂದರೆ ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಎಲ್ಲ ಕೂತಿದ್ರು, ನಮ್ಮ ಅಣ್ಣ ಎಲ್ಲರೂ ಕೂತ್ಕೊಂಡಿದ್ವಿ ಹಿಂಗೆ ಚಾಮರಾಜಪೇಟೆಯಲ್ಲಿ. ಆವಾಗ ನಮ್ಮ ಸಾಧು ಅಣ್ಣ ಹೇಳಿದ್ರು, ಅಪ್ಪ ಎಲ್ಲರೂ ಮನೇಲೂ ಜಗಳಪ್ಪ. ಯಾಕಪ್ಪ ತುಂಬ ಜಗಳಪ್ಪ ಎಲ್ಲರೂ ಮನೇಲೂ? ಅದೇಪ್ಪ ಯಾಕೆ? ಅದೇಪ್ಪ ಆಸ್ತಿ ಆಸ್ತಿ ಮಾಡಿದ್ದಾರೆ ಎಲ್ರೂ, ನನಗೆ ಈ ಭಾಗ ಕೊಡು, ನನಗೆ ಅಷ್ಟು ಕೊಡು, ನಿನ್ಗೆ ಇಷ್ಟು ಬೇಕು, ನೀನು ಚಿಕ್ಕವನು ಕೊಡಲ್ಲ, ಹೆಣ್ಮಕ್ಳು ಕೊಡಲ್ಲ, ಈ ಥರ. ಬಟ್ ನಮ್ಮ ಮನೇಲಿ ಅದು ಇಲ್ವೇ ಇಲ್ಲ ಬಿಡಪ್ಪ. ಹೌದಪ್ಪ ನೋಡು, ಅದಕ್ಕೆ ನಾನು ಕರೆಕ್ಟಾಗಪ್ಪ ನೀನು ಮಾಡಿರೋ ಆಸ್ತಿ ಏನು? ಒಂದು ವೈಲನ್ ಪೆಟ್ಟಿಗೆ, ಮೂರು ಜನ ಗಂಡು ಮಕ್ಕಳು, ಕರೆಕ್ಟಾ?
ಹ್ಮ್
ಆ ಪೆಟ್ಟಿಗೆ ಬಾಕ್ಸು ಒಬ್ಬನಿಗೆ, ವೈಲನ್ ಒಬ್ಬನಿಗೆ, ಆ ಬೋ ಒಬ್ಬನಿಗೆ. ಬಿಡಪ್ಪ ನನಗೆ ದೇವ್ರು ಚೆನ್ನಾಗಿಟ್ಟಿದ್ದಾನೆ, ನಾನು ನನ್ನ ಬೋನ ಹುಷಾರ್ ಕೊಟ್ಬಿಡ್ತೀನಿ ಹಂಗೊಂದು ಜೋಕ್ ಮಾಡಿದ್ರು. ಸೊ ನಮ್ಮ ನಮ್ಮ ಮನೇಲಿ ನಮ್ಮಪ್ಪ ಅಮ್ಮ ಏನೂ ಮಾಡಿಲ್ಲ, ಯಾವುದು ಆಸ್ತಿ ಮಾಡಿಲ್ಲ ಅವರು.
ಹ್ಮ್
ಅವರು ಕೊಟ್ಟಿದ್ದು ಅಂದರೆ ಪ್ರೀತಿ, ಪ್ರೀತಿ ಸ್ಟ್ರಗಲ್ ಮಾಡಿದ್ದಾರೆ, ನಮ್ಮನ್ನು ಇಲ್ಲಿವರೆಗೂ ಸಾಕಿದ್ದಾರೆ. ನಾವು ಇಲ್ಲಿ ಹೆಂಗೆ ಬಂದ್ವಿ? ಅವ್ರ ಬ್ಲಡ್,
ಹ್ಮ್
ಅವ್ರ ಬ್ಲಡ್ಡಲ್ಲಿ ಮ್ಯೂಸಿಕ್ ಇತ್ತು, ನಾವು ಬಂದ್ವಿ. ಇಲ್ಲ ಅಂದಿದ್ರೆ ನಾವು ಇಲ್ಲಿ ಬರೋಕ್ಕಾಗ್ತಿತ್ತಾ ಅಲ್ವಾ?
ಹೌದು.
ಅವ್ರು ನಮಗೆ ತೋರಿಸ್ಕೊಟ್ಟ ದಾರಿ. ನಮ್ಮ ತಾಯಿ ತುಂಬ ಚೆನ್ನಾಗಿ ಆಡೋರು, ಅವರಲ್ಲಿ ಒಂದು ಕಾಲು ಭಾಗ ಆಡ್ತೀನಷ್ಟೇ ನಾನು.
ಹ್ಮ್
ಅಂದಮೇಲೆ ನಮ್ಮಮ್ಮ ಹೆಂಗೆ ಆಡ್ಬೋದು ಯೋಚನೆ ಮಾಡೋ, ಏನು ರೇಂಜು ಅಂದರೆ ತುಂಬ ಚೆನ್ನಾಗಿ ಆಡೋರು ನಮ್ಮಮ್ಮ.
ಹ್ಮ್ ಹ್ಮ್ ಹ್ಮ್
ಹಿಂದಿ ಸಾಂಗ್ಸ್ ಅಂದರೆ ಹಂಗೆ ಇಳಿಸೋರು.
ಹ್ಮ್
ಇದು ತಾಜ್ ಮಹಲಲ್ಲಿ ಒಂದು ಸಾಂಗ್ ಇದೆ, ಮೇರೆ ಮೆಹಬೂಬಲ್ಲ ತುಂಬ ಚೆನ್ನಾಗಿ ಆಡೋರು. ಮೇರೆ ಮೆಹಬೂಬ್ ನ ಜಾ ಆಧಿ ರಾತ್ ನ ಜಾ ಹೋನೆ ವಾಲಿ ಹೈ ಪಹರ್ ಥೋಡಿ ದೇರ್ ಔರ್ ಠಹರ್, ಈ ಥರ ನಾವು ಚ ಸ್ಟಾರ್ಟ್ ಮಾಡ್ತೀವಿ ಅಲ್ವಾ?
ಹ್ಮ್
ನಾ ಯಾಕಂದರೆ ನಮ್ಮ ಪಿಚ್ಚಿದು.
ಹ್ಮ್. ಹಾ.
ये जिंदगी ये जिंदगी उसी की है जो किसी का हो गया, प्यार ही में खो गया, ये जिंदगी उसी की है.
ಹ್ಮ್.
ಇದು ಬಂದು ನನ್ನ ಪಿಚ್ಚು.
ಹ್ಮ್.
ನಮ್ಮಮ್ಮ ಹಂಗಲ್ಲ, ಎಲ್ಲೋ ಇರೋದು ಅವ್ರ ಪೆಂಚು. ये जिंदगी उसी की है जो किसी का हो गया, ಅಲ್ಲಿ ಹೋಗೋರು.
ಓಕೆ.
ಅದಕ್ಕಿನ್ನ ಒಂದು ಪಿಚ್ಚು ಮೇಲೆ ಮೇಡಮ್ ಆ ಅಮ್ಮಿಂಗ್ ಬರುತ್ತೆ.
ಹಾ.
ಆರಾಮಾಗಿ ಆಡೋರು ನಮ್ಮಮ್ಮ. ಅವಾಗಲೂ ನಮ್ಮಪ್ಪ ಒಂದು ಅಲ್ಲಿ ಒಂದು ಕಡ್ಡಿ ಹಾಕೋದು ನಮ್ಮಪ್ಪ, ಮನ ಇಲ್ಲಿಂದ ಆಡು, ಇಲ್ಲಿಂದ ಬರಬೇಕು. ನಮಗೆ ಕೋಪ, ಬಾ ಸುಮ್ಮನೆರಪ್ಪ ಸಾಕು, ಏನು ರೇಂಜ್ ಆಡ್ತಾರಪ್ಪ, ಈ ಹೊಟ್ಟೆಯಿಂದ ಆಡು ಗಂಟ್ಲಿಂದ ಆಡು ಅಂತ. ಸುಮ್ಮನೆರಪ್ಪ ಸಾಕು, ಕರೆಕ್ಟಾಗಿ ಆಡಿದರೆ.